ಹೇಳಪ್ಪ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಒಂದು ಸಂಡೇ, ಭಾನುವಾರ
ನೀನು ಹೇಳೋದು ಬ್ರೇಕ್ ಕೊಡಬೇಕು ಒಂಚೂರು, ಏನೂ ಇಲ್ಲ. ಸೆಂಟೆನ್ಸ್ ಹೇಳೋದು ಅರ್ಥ ಅನ್ನಂಗಿರುತ್ತೆ ಅಷ್ಟೇ. ನೀಟ್ ಇನ್ನೊಂದ್ಸರಿ ಹೇಳು ಬಾ, ಮುಂದೆ ಬಾ, ನೀನು ಮುಂದೆ ಬಾ.
ಭಾನುವಾರ.
ಹಾಂ,
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಿದ್ದೀವಿ. ಇವತ್ತಿನ ಡೇ ಬಂದು ಸಂಡೇ, ಭಾನುವಾರ.
ಇದು ನ್ಯೂಸ್ ಆ್ಯಂಕರ್ಗಳು ನ್ಯೂಸ್ ಓದ್ತಾರಲ್ಲ ಫ್ರೆಂಡ್ಸ್, ಆ ಥರ ಇತ್ತು. It's okay, ಏನೋ ಮಗ ವ್ಲಾಗ್ ಕಂಟಿನ್ಯೂ ಅಲ್ಲಿ ವ್ಲಾಗ್ ಶುರು ಮಾಡಿದ್ದಾನೆ, ಖುಷಿ ಪಡೋಣ. ಇವತ್ತು ಸಂಡೇ, ಟೈಮ್ ಬಂದು ಟೆನ್ ಫಾರ್ಟಿ ಫೈವ್ ಆಯಿತಾ ಬಂತು.
ಎದ್ದಿರೋದು
ಓಕೆ, ಇವಾಗ ಮಕ್ಕಳಿಗೆ ತಿಂಡಿ ತಂದಿದ್ದಾಯಿತು.
ಹಿಂಗೆ ತಿನ್ನ ಇದರಲ್ಲ
ಹಾಂ, ತಿನ್ನಿ ಅದರಲ್ಲೇ ತಿಂಡಿ.
ಚಟ್ನಿ. ಇದು ಎಲ್ಲ ಓಪನ್ ಮಾಡೋದು ಮುರ್ದೇ ಹೋಗಿದೆ ಇಲ್ಲಿ.
ಪುಡಿ ಮಸಾಲೆ ದೋಸೆ ಅಥವಾ ಪುಡಿ ಬಾ ಇದ್ರ ದೋಸೆ ಎಂತ ಹೇಳ್ತಾರೆ, ಮುಳುಬಾಗ್ಲು ದೋಸೆ. ಯಾವುದು ಹೋಟೆಲ್ ಅಂದರೆ ಕೊಡಪ್ಪ ಇಲ್ಲಿ ತೋರಿಸ್ತೀನಿ.
ಇದು ಓಪನ್ ಮಾಡಿ, ಇದೇ ಇದೆ.
ಇದು ಇಲ್ಲಿ ಸ್ಟಿಕ್ಕರ್ ಹಾಕಿದ್ದಾರೆ, ಗಮ್ ಇದು ಪ್ಲಾಸ್ಟರ್ ತೆಗಿ, ಇದು ತೆಗೆದ್ರೆ ಓಪನ್ ಆಗುತ್ತೆ. ಇದು ಫ್ರೆಂಡ್ಸ್ ದೋಸೆ ನಾವು ಹೋಗಿದ್ದಪ್ಪ, ಇದಕ್ಕೆ ಏನು ಜನ ರಶ್ಶು ಅಂತೀರಾ. ಜೊತೆಗೆ ಹೊರಗಡೆ ಬೇರೆ ವೆಯ್ಟಿಂಗಲ್ಲಿ ಕೂತ್ಕೋಬೇಕು. ಇದು ಮುಳಬಾಗಲ್ ದೋಸಾ ಕಾರ್ನರ್ ಅಂತ ಹೇಳಿ ಜಯನಗರದಲ್ಲಿ ಇದೆಯಲ್ಲ, ಅಲ್ಲಿ ಹೋಗಿದ್ವಿ. ಒಂದು ದೋಸೆಗೆ ಒನ್ ಟ್ವೆಂಟಿ ರುಪೀಸ್ ಇದು.
ನೀವು ನಾಲ್ಕು ದೋಸೆ ತೊಗೊಂಡಿದ್ದೀರ.
ಹ್ಞೂ, ಅದೇ ಅಲ್ಲಿ ಚಟ್ನಿ ಓಪನ್ ಮಾಡ್ಕೊ ಫಸ್ಟು.
ಇಲ್ಲಿ ದೋಸೆ ಹೆಂಗಿದೆ ಫಸ್ಟ್ ಒಳಗಡೆ ನೋಡ್ಬೇಕು ನಾನು.
ಹ್ಞೂ, ನಾವು ಹೋಗ್ಬಿಟ್ಟು ಬಂದು ಇವ್ರಿಗೆ ನಾವು ತಿನ್ಕೊಂಬಂದ್ವಿ ಅಲ್ಲಿ ಹೋಗಿ, ಇವರಿಗೆ ಪಾರ್ಸೆಲ್ ತೊಗೊಂಬಂದ್ವಿ.
ಸಖತ್ ಆಯಲ್ಲು.
ಹ್ಞೂ, ಅದಕ್ಕೆ ದೋಸೆ ಸ್ಪೆಷಲ್ಲೇ ಆಯಿಲ್ ಅದು. ಗೀ ಗೀ ಏಯ್ತು. ಅದಕ್ಕೆ ಹೇಳಿದೆ ನಾನು ಫಸ್ಟು ಚಟ್ನಿ ಓಪನ್ ಮಾಡ್ಕೊಳ್ಳೋ, ಆಮೇಲೆ ದೋಸೆ ಮಾಡ್ಕೊಳ್ಳೋ ಅಂತ.
ಮತ್ತೆ ನನ್ಗೆ ಇಷ್ಟೊಂದು ಎಣ್ಣೆ ಇರುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ ಮಮ್ಮ.
ಇವತ್ತಿನ ವ್ಲಾಗ್ ನೀವೇನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದೆಲ್ಲ ಸುಮಾರು ಒನ್ ವೀಕಿಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿರೋಂಥದ್ದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕರೆಕ್ಟಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಾ ಇಲ್ಲ, ನೀವೇ ನೋಡ್ತಾ ಇದ್ದೀರಾ. ಒನ್ ಬೈ ಒನ್ ಒಂದು ಪ್ರಾಬ್ಲಮ್ ಅನ್ನೋ ಥರ ನಮಗೆ ಆಗ್ತಾನೇ ಇದೆ. ಅದು ಈ ವ್ಲಾಗಲ್ಲಿ ನಿಮಗೆ ಹೋಗ್ತಾ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ತೀರಾ. ಜೊತೆಗೆ ಸುಮಾರು ಕರ್ಬೇವಿನ ಸೊಪ್ಪನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಸಾಂಬಾರು ಪುಡಿ ಆರ್ಡರ್ ಇತ್ತು, ಹಾಗೆ ಗೀ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೋಬೇಕು. ಸುಮಾರು ಆರ್ಡರ್ಸು ಕೂಡ ಕೊಡ್ತಾ ಇದ್ದೀರಾ, ಅದರದ್ದೆಲ್ಲ ಪ್ರಿಪೇರ್ ಮಾಡೋದು, ಮನೆ, ಮಕ್ಕಳು, ಜೊತೆಗೆ ನನ್ನ ಒಂದು ಕೆಲಸ ಎಲ್ಲನೂ ಮೇಂಟೈನ್ ಮಾಡಬೇಕಲ್ವ. ಹಾಗಾಗಿ ಸ್ವಲ್ಪ ಎಲ್ಲೋ ವ್ಲಾಗ್ಸ್ ಮಿಸ್ ಆಗ್ತಾ ಇದೆ, ಸಾರಿ.
ಈಗ ಟೈಮ್ ಬಂದು ಐದು ಗಂಟೆ ಆಯ್ತಾ ಬಂತು. ಇವತ್ತು ಯಾವ ಡೇ? ಸ್ಯಾಟರ್ಡೆ. ನಿನ್ನೆ ವ್ಲಾಗ್ ಬೆಳಗ್ಗೆ ಶುರು ಮಾಡಿದ್ದು, ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಬೆಳಗ್ಗೆ ಮಾಡೋಣ ಅಂದ್ಕೊಂಡೆ, ಇವ್ರದ್ದು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಜೊತೆಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ಆನಂತರ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ನನ್ನ ಕೊರಿಯರ್ ಪ್ಯಾಕಿಂಗ್ಸ್ ನಡೀತಾ ಇದೆ ಫುಲ್ಲು. ಅಲ್ಲಿ ಇಲ್ಲಿ ಎಲ್ಲ ಎಲ್ಲ ಕರೆಕ್ಟ್ ಇದೆಯಾ ಏನು ಇರ್ತಾ ಕಂಪ್ಲೀಟ್ ಚೆಕ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಒಂದು ಟ್ರಿಪ್ಪು ಈ ಥರ ಕಳಿಸಿದ್ದಾಗಿರುತ್ತೆ, ಮತ್ತು ಇದು ಈವ್ನಿಂಗ್ ಕಳಿಸೋದು. ಈಗ ಆ ಕೆಲಸದಲ್ಲಿ ನಾನು ಬಾಕಿ ಇದ್ದೀನಿ. ಇದೆಲ್ಲ ಹೆಸರು ನೇಮೆಲ್ಲ ತೋರಿಸ್ಬಾರ್ದು.
ಓಕೆ, ಹೀಗೆ ಎಲ್ಲನೂ ಕೂಡ ರೆಡಿ ಮಾಡಿ ಇವಾಗ ಅವ್ರು ಬರ್ತಾರೆ, ಫೈವ್ ತರ್ಟಿ ಅಷ್ಟರಲ್ಲಿ ಬರ್ತಾರೆ. ಅಷ್ಟರಲ್ಲಿ ನಾನು ಕಳಿಸ್ಕೊಡ್ಬೇಕು ಎಲ್ಲನೂ. ಸುಮಾರು ಇದ್ವು ಅದ್ರದ್ದು. ನಮ್ದು ಹೆಂಗೂ ಈ ಡೈರಿ ಬ್ಯಾಗ್ ಇರೋದಕ್ಕೆ ಭಾಳ ಯೂಸ್ ಆಗುತ್ತೆ.
ಯಾರು ಬರ್ತಾರೆ ಮಮ್ಮ ಫೈವ್ ತರ್ಟಿಗೆ?
ನಾನು ಕೆಳಗಡೆ ಅಲ್ಲಿ ವಾಚ್ಮ್ಯಾನ್ ಹತ್ರ ಕೊಟ್ಬಿಡ್ತೀನಿ, ಅವ್ರು ಬಂದು ಅಲ್ಲಿ ಕಲೆಕ್ಟ್ ಮಾಡ್ಕೊತಾರೆ. ಯಾಕಂದ್ರೆ ಈಗ ಒಂದು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ತಾಯಿದ್ದೀನಿ, ಹಾಗಾಗಿ ಹಿಂಗೆ ಕೊಟ್ಟು ಹೋದರೆ ಮುಗೀತು. ನೋಡಿ, ಬೆಳಗ್ಗೆಯಿಂದ ಓಡಾಡ್ತಾನೇ ಇದ್ದೀನಿ, ಓಡಾಡು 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 ಅನ್ನೋ ಥರನೇ ಆಗ್ತಾಯಿದೆ. ಒಂದು ಮದುವೆ ಫಂಕ್ಷನ್ ಇತ್ತು, ನಾನು ಹೇಳಿದ್ದೆ ಲಾಸ್ಟು ಒಂದು ಬ್ಲಾಗಲ್ಲೇ, ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಹೋಗಬೇಕು ಫ್ಯಾಮಿಲಿ ಎಲ್ಲರೂ ಅಂತ. ಬಟ್ ನನಗೆ ಹೋಗೋದಕ್ಕೆ ಇವಾಗ ಆಗ್ತಾಯಿಲ್ಲ. ನಾನು ಎರಡು ಸಾವಿರದ ಇಪ್ಪತ್ತೈದು ಯಪ್ಪ, ನಮ್ಮ ಲೈಫಲ್ಲಿ ಎಂಥ ದಿನಗಳನ್ನ ನೋಡ್ತಾ ಇದ್ದೀನಪ್ಪ ಅನ್ನೋಷ್ಟು ಬೇಜಾರಾಗ್ತಾಯಿದೆ ಫ್ರೆಂಡ್ಸ್, ಅಷ್ಟು ಬೇಜಾರಾಗ್ತಿದೆ. ಇವತ್ತು ಎಲ್ಲರೂ ಫ್ಯಾಮಿಲಿ ಕಂಪ್ಲೀಟ್ ಹೊರಗೆ ಹೋಗಬೇಕಾಗಿತ್ತು ಫಂಕ್ಷನ್ಗೆ. It's okay, ನಾಳೆ ಮದುವೆಗೆ ಹೋದ್ರಾಯ್ತು ದಾರಿಗೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಮ್ಮ, ಅಣ್ಣ, ಮಕ್ಕಳು, ಅವ್ರ ಮಕ್ಕಳು ಎಲ್ಲರೂ ಇವ್ರು ಮಾತ್ರ ಹೋಗಿ ಬರ್ತಿದ್ದಾರೆ, ನಾನು ಹೋಗ್ತಾಯಿಲ್ಲ. ಸ್ವಲ್ಪ ನಮ್ಮ ಮನೆಯವ್ರನ್ನ ಕರ್ಕೊಂಡು ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ಹೋಗ್ತಾಯಿದ್ದೀನಿ. ಅವರಿಗೆ ಹಾಂ ಸ್ವಲ್ಪ ಯಾಕೋ ಪೇಯ್ನ್ ಆಗ್ತಾಯಿದೆಯಂತೆ, ಮಂಡಿ and lower back back bone ಎಲ್ಲ. ಅದೇ ಹೇಳ್ತಾ ಇದ್ದೀವಲ್ಲ, ಒಬ್ಬರಾದ್ಮೇಲೆ ಒಬ್ಬ ಒಬ್ಬರಾದ್ಮೇಲೆ ಒಬ್ಬರು ಅನ್ನೋ ಥರ ಆಗ್ತಾಯಿದೆ. ನಾನು ಸ್ವಲ್ಪ ಬೆಟರ್ ಆದೆ, ಆಮೇಲೆ ಅಪ್ಪ ಅಂತ, ಅಪ್ಪ ಸ್ವಲ್ಪ ಬೆಟರ್ ಆದರು ಇವಾಗ ಮನೆಯವರು ಅಂತ. ಹಾಗಾಗಿ ಏನಿಲ್ಲ, ಅವ್ರಿಗೆ ಮೊದಲಿಂದ ಸ್ವಲ್ಪ ಹೈಟ್ ಇರೋರಿಗೆ ಯಾವಾಗಲೂ ಅಷ್ಟೇ, ಹೈಟ್ ಇರೋರಿಗೆ ಮಂಡಿ ನೋವು ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಅವ್ರಿಗೂ ಅದೇ ಥರ. ಅವ್ರು ಏನಂದರೆ ಹೋಗ್ತಾರೆ, ಡಾಕ್ಟ್ರೇನೋ ಹೇಳ್ತಾರೆ, ಕೇಳ್ಕೊತಾರೆ, ಬರ್ತಾರೆ, ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಳಲ್ಲ. ಅದಕ್ಕೆ ಈ ಸರಿ ನಾನೇ ಜೊತೇಲಿ ಹೋಗೋಣ ಅಂತ ಅಂದ್ಕೊಂಡು ಮದುವೆ ಕ್ಯಾನ್ಸಲ್ ಮಾಡಿಕೊಂಡು ಮನೆಯವ್ರ ಜೊತೆ ಆರ್ಥೋಪೆಡಿಕ್ ಡಾಕ್ಟರ್ ಹತ್ರ ಹೋಗ್ತಾಯಿದ್ದೀನಿ. ಇವ್ರನ್ನ ಮಾತ್ರ ಇವಾಗ ಕಳಿಸ್ತಾ ಇದ್ದೀನಿ. ಹಾಗಾಗಿ ಅದನ್ನೇ ಹೇಳಿದ್ದು, ನಿಮ್ಮನ್ನು ಅಂದರೆ ನಿಮ್ಮ ನಿಮ್ಮ ಅಕ್ಕನ ಇಬ್ಬರನ್ನು ಸೇರಿಸಿ ಕಳಿಸ್ತಾ ಇರೋದು.
ಅಕ್ಕ
ನಾವು ಬೆಳಿಗ್ಗೆ ದಾರಿಗೆ ಹೋದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ, ದಾರಿಗೆ ಹೋಗಿ ದಾರಿಗೆ ಹೋಗಬೇಕು ಅಂತ.
ಎಷ್ಟೊತ್ತಿಗೆ ಮಮ್ಮ?
ಓಕೆ, ಈ ಕೆಲಸ ಎಲ್ಲ ಮುಗಿಸೋಣ ಅಂತ ಮುಗಿಸ್ತಾ ಇರೋದು. ಹೀಗೆ ಕೆಲಸ ಅದು ಇದು ಇದು ಅದು ಎಲ್ಲ ಇರುತ್ತೆ ಫ್ರೆಂಡ್ಸ್. ನಿಜ ಈ ಥರ ಕೆಲಸ ಇರೋದಕ್ಕೆ ನಾನು ಒಂದು ಸ್ವಲ್ಪ ಫ್ರೀ ಆಗಿದ್ದೀನಿ. ಏನಾದರೂ ಈ ಕೆಲಸಗಳಿಲ್ಲ ಅಂದರೆ ಮೆಂಟಲ್ ಡಿಸ್ಟರ್ಬ್ ಆಗಿಬಿಡ್ತಾ ಇದೆ ಅನ್ಸುತ್ತೆ. ಯಾಕಂದರೆ ಒಂಥರ ಬೇಜಾರಾಗ್ಬಿಡೋದು ಲೈಫೇ, ಥೂ ಹೋಗಿ ಏನಿದು ಜೀವನ ಹಿಂಗಾಗ್ತಾಯಿದೆ ಅಂತ. ಬಟ್ ಇದು ಇರೋದ್ರಿಂದ ಯಾವುದನ್ನು ಕೂಡ ನಾನು ತಲೆಗೆ ಹಾಕ್ಕೊತಾ ಇಲ್ಲ, ಹಾಕೊಳ್ಳೋಕೆ ಟೈಮೇ ಇರೋದಿಲ್ಲ. ಹಂಗಾಗಿ ಹೆಂಗಾಗತ್ತೆ ಹಂಗೆ ಹೋಗ್ತಾ ಇರತ್ತೆ, ಬರ್ತಾ ಇರತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಓಕೆ, ಮಕ್ಕಳೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ಹೇಗೆ ರೆಡಿ ಆಗಿದ್ರೆ ಹೆಂಗೆ ಏನು.
ನಾನು ಇವಾಗ ರೆಡಿ ಆಗ್ಬಿಟ್ಟು ಬಂದ.
ಟವಲ್ ತೆಗ್ದೆ ಎತ್ತಿಟ್ಬಿಟ್ಟು ಬಾ Chintu please. Okay, finally Chaitu Chintu ready. Chaitu ರೆಡಿಯಾಗಿ ಹೂವು ಪೋಣಿಸ್ತಾ ಇದ್ದಾರೆ ಅವರ ಅಜ್ಜಿಗೆ, ಮೋಗೆ. ಏ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗೆಯೋಣ, ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ಇಟ್ಬಿಟ್ಟು ಬಾ, ಇದ್ರಲ್ಲಿ ನೋಡೋಣ ಹೇಗೆ ಕಾಣಿಸ್ತೀಯ ಅಂತ. ಇಲ್ಲೂ ಮಗ, ಇಲ್ಲಿ Chintu is ready. Chintu Chaitu ಇಬ್ಬರೂ ಕೂಡ ರೆಡಿ.
ಏನು ತೆಗಿ, ಹೈಟ್ ಕಾಣಿಸ್ತೀಯ.
ಏಕೆ? ಹಾಂ, ನಿನಗಿಂತ ಎಷ್ಟು ವರ್ಷ ದೊಡ್ಡೋಳು? ನಾಲ್ಕು ವರ್ಷ ದೊಡ್ಡೋಳು. ಹೈಟ್ ಇಲ್ಲದೆ ನೀನು ಕುಳ್ಳಗಿರೋಕ್ಕಾಗತ್ತಾ? ಪಾ.
ತಳ್ಳಬೇಡುವ.
ಸುಮ್ಮನೆ ನಿಲ್ಲು ಚಿಂಟು, ಚಿಂಟು ಸ್ಟ್ರೈಟಾಗಿ ನಿಲ್ಲು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ನಾನು ಕೊಳ್ಳ ಕಾಣಿಸ್ತೀನಿ.
ಪರವಾಗಿಲ್ಲ ಬಿಡು,
ಸುಮ್ಮನೆ ನಿಲ್ಲು. ನೀನು ಎಷ್ಟು ವರ್ಷ ಚಿಕ್ಕವನು ಹೇಳು? Four years.
ನಾ ನಮ್ಮ ಅಕ್ಕ ಇಲ್ಲಿ ಬರ್ತಿದ್ದೆ ನಾನು.
ಸುಮ್ಮನೆ ಈಗ ಒಂದು ಫೋಟೋ ತಗೊಳ್ತೀನಿ. ನಾನು ಸರ್ಕಸ್ ಹೊಡಿತಾ ಇದ್ದೀನಿ. ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ಏನೋ ರಿಸೆಪ್ಷನ್ಗೆ ಹೋಗೋ ಅಂಥವ್ರು, ಇದು ಹೋಗೋರು ಎಂಟು ಗಂಟೆ ಆದರೂ ಇನ್ನೂ ಬಂದಿಲ್ಲ, ಇನ್ನೂ ಬರೋದ್ರಲ್ಲೇ ಇದ್ದಾರೆ ಅಲ್ವಾ? ಹಾಂ, ಸೂಪರಾಗಿ ರೆಡಿ ಆಗಿದ್ದೀರಾ ನೀವಂತೂ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನನಗಂತೂ ನಮ್ಮ ಎಲ್ಲರಿಗೂ ಅಷ್ಟೇ, ಅವ್ರ ಮಕ್ಳು ಅವ್ರು ಚೆನ್ನಾಗೇ ಕಾಣಿಸ್ತಾರೆ ಹೆಂಗೆ ಇದ್ರೂ ಅಲ್ವಾ? ಸೂಪರ್, ಹೋಗಿ ಬನ್ನಿ. ಓಕೆ, ಇವಾಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಕ್ಕಳು ಮನೆಯವರು ಎಲ್ಲ ಕೂಡ ಹೋಗಿದ್ದಾಯಿತು ಮದುವೆಗೆ. ಮಕ್ಕಳು, ಅಮ್ಮ, ಅಣ್ಣ ಅವರು ಎಲ್ಲ ಹೋದರು, ನಾವು ಹೋಗಲಿಲ್ಲ. ಟೈಮ್ ಇವಾಗ ಒಂಬತ್ತುವರೆ. ಈಗ ನಮಗೋಸ್ಕರ ನಾವು ಅಡುಗೆ ಮಾಡ್ಕೋಬೇಕು. ನಿನ್ನೆ ಮಾಡಿದ ಸ್ವಲ್ಪ ಬಸ್ಸಾರಿದೆ. ಈಗ ನಮ್ಮ ಟೈಮ್ ಟೊಮೆಟೊ ಬಾತ್ ಮಾಡುವ ಟೈಮ್. ಬೆಳ್ಳುಳ್ಳಿ ರೇಟ್ ಸ್ವಲ್ಪ ಕಡಿಮೆ ಆಗಿದೆ ಈಗ. ಮೊನ್ನೆ ನಾನು ತೊಗೊಂಬಂದಾಗ ಅರ್ಧ ಕೆ ಜಿನೇ ನೂರ ಅರವತ್ತು ಅನ್ನೋ ಥರ ಇತ್ತು. ಈಗ ಕೆ ಜಿನೇ ನೂರೈವತ್ತು, ಕೆ ಜಿ ನೂರೈವತ್ತಾಗಿದೆ. ಅರ್ಧ ಕೆ ಜಿ ನೂರ ಅರವತ್ತಲ್ಲಿ ಕೆ ಜಿ ನೂರೈವತ್ತಲ್ಲಿ. ಅಂದರೆ ಇವು ಹಸಿ ಬೆಳ್ಳುಳ್ಳಿ ಅಂತಾರಲ್ಲ ಆ ಥರದ್ದು, ಇನ್ನೂ ಒಣಗಿಲ್ಲ, ಹಸಿ ಹಸಿಯಾಗಿ ಇದೆ ಇನ್ನು ಆ ಬೆಳ್ಳುಳ್ಳಿ. ಈಗ ಟೊಮೆಟೊ ಬಾತ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮತ್ತೆ ಅನ್ನ ಸಾರು ತಿನ್ನೋಕ್ಕೆ ಬೇಜಾರು ಎಲ್ಲರಿಗೂ, ಯಾಕಂದರೆ ಈಗ ಟೋಟಲ್ ಒಂದು ಐದು ಜನಕ್ಕೆ ಅಡುಗೆ ಮಾಡ್ಬೇಕು ನಾನು. ಎಲ್ಲ ಮದುವೆಗೆ ಹೋಗಿ ಇನ್ಯಾರಿಗೆ ಅಡುಗೆ ಮಾಡಬೇಕು ಅಂತೀರಾ? ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡೋ ಹುಡುಗರಿಗೆ, ನನಗೆ, ನಮ್ಮ ಯಜಮಾನ್ರಿಗೆ, ಎಲ್ಲರಿಗೂ ಕೂಡ. ಅವ್ರು ಮೂರು ಜನ, ನಾವಿಬ್ಬರು, ಐದು ಜನಕ್ಕೆ ಟೊಮೆಟೊ ಬಾತ್ ಮಾಡೋಣ. ಮತ್ತು ಇನ್ನು ಅನ್ನ ಸಾರು ಯಾರು ತಿಂತಾರೆ? ಪಲಾವ್ ಮಾಡೋಣ ಅಂದ್ಕೊಂಡೆ, ತರಕಾರಿ ಏನೂ ಅಷ್ಟೊಂದಿಲ್ಲ ಮಾಡೋದಕ್ಕೆ. ಮನೆಯವ್ರದ್ದು ಹತ್ರ ಆರ್ಥೋಪೆಟಿಕ್ ಹತ್ರ ಹೋಗಿ ಬಂದಿದ್ದಾಯಿತು. ಅಪ್ಪಂಗೇನು ಅಂತ ಸುಮಾರು ಜನ ಕೇಳಿದ್ರಿ, ಹೇಳಿದೆ ಲಂಗ್ಸ್ ಇನ್ಫೆಕ್ಷನ್ ಆಗಿದೆ ಅಷ್ಟೇ. ಅವರು ಸ್ಮೋಕ್ ಮಾಡ್ತಿದ್ರಿಂದ ಲಂಗ್ಸ್ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ, ಹಾಗಾಗಿ ಅವರು ಸ್ಮೋಕ್ ಬಿಡಬೇಕು ಅಂತ ಡಾಕ್ಟರ್ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಅಂದರೆ ಕಫ ಕಟ್ಕೊತಾ ಇದೆ ಅವ್ರಿಗೆ, ಡಸ್ಟ್ ಥರ ಒಂಥರ ಓಡಾಡೋದು ಬೇರೆ ಜಾಸ್ತಿ, ಬೆಳಿಗ್ಗೆ ಹೊತ್ತು ಬೇಗ ಎದ್ದೇಳ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಕಂಪ್ಲೀಟ್ ನೆಬ್ಲೈಸಿಂಗು ಎಲ್ಲ ಕೊಡಿಸಿ ಮಾಡಿ ಅವ್ರನ್ನೂ ಇವಾಗ ಒಂದು ಲೆವೆಲಿಗೆ ತಂದಿದ್ದಾಯಿತು. ಇನ್ನು ನೆಕ್ಸ್ಟ್ ಇನ್ನೇನು ಇಲ್ಲ. ಸುಮಾರು ಜನ ಕೇಳ್ತಾನೆ ಇದ್ರಿ. ನಾನು ಲಾಸ್ಟ್ ಟೈಮ್ ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೀನಿ, ಅವ್ರಿಗೆ ಸ್ವಲ್ಪ ಲಂಗ್ಸ್ ಇನ್ಫೆಕ್ಷನ್ ಆಗಿದೆ, ಲಂಗ್ಸಲ್ಲಿ ಅಲರ್ಜೀಸ್ ಆಗಿದೆ ಅವ್ರಿಗೆ ಸ್ಮೋಕಿಂದ ಅವ್ರಿಗೆ ಅಂತ ಹೇಳಿದ್ದೆ. ಬಟ್ ಆದರೂ ಕೇಳ್ತಾ ಇದ್ದೀರಾ, ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ಬಟ್ ಏನೋ ಗೊತ್ತಿಲ್ಲ, ಜನವರಿಯಲ್ಲಿ ನನಗೆ ಶುರುವಾಗಿದ್ದು, ನನ್ನಿಂದ ಈಗ ನಮ್ಮ ಅಪ್ಪ, ನೆಕ್ಸ್ಟ್ ಮನೆಯವರು, ಮೂರನೇವರು ಅವ್ರಿಗೆ ಸದ್ಯಕ್ಕೆ ಇಲ್ಲಿಗೆ ಅಂತ್ಯ ಆಗಲಿ, ಇನ್ಯಾರಿಗೂ ಏನೋ ಹೆಲ್ತ್ ಪ್ರಾಬ್ಲಮ್ ಬರದೇ ಇರಲಿ, ಆ ಭಗವಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿದ್ರೆ ಅಷ್ಟೇ ಸಾಕು ಫ್ರೆಂಡ್ಸ್. ಏನೂ ಬೇಡವಾಗಿದೆ ನಂಗೆ, ಸಾಕಾಗ್ಬಿಟ್ಟಿದೆ ಇವೆಲ್ಲ ಹಾಸ್ಪಿಟ್ಲ್ ಓಡಾಡಿ ಓಡಾಡಿ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ, ಬೇಡ ಅನಿಸ್ಬಿಟ್ಟಿದೆ ಏನು.
ಬೇಜಾರಾಗುತ್ತೆ ಒಂದೊಂದ್ಸರಿ, ಏನು ಮಾಡೋದು, ಏನೂ ಮಾಡೋಂಗಿಲ್ಲ. ಈಗ ಬೇಗ ಬೇಗ ಟೊಮೆಟೊ ಬಾತ್ ಮಾಡ್ತೀನಿ. ಟೈಮಾಗಿ ಹೋಗುತ್ತೆ, ಹತ್ತು ಕಾಲ್ಗೆಲ್ಲ ಬಂದುಬಿಡ್ತಾರೆ ಎಲ್ಲರೂ. ಇನ್ನು ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಇರೋದು. ಟೈಮ್ ನೋಡಿ, ಇನ್ನು ಓನ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಇದೆ. ಅಷ್ಟರಲ್ಲಿ ಮಾಡಿ ಮುಗಿಸ್ತೀನಿ ನಾನು. ಕುಕ್ಕರ್ಗೆ ಹಾಕ್ಬಿಡ್ತೀನಿ, ಬೇಗ ಆಗುತ್ತೆ.
ಅಮ್ಮ ಮತ್ತು ಅಣ್ಣ ಫ್ಯಾಮಿಲಿ ಎಲ್ಲರೂ ಕೂಡ ಮಕ್ಕಳು ಫಂಕ್ಷನ್ಗೆ ಹೋಗಿದ್ದರು. ನಾವು ಹಾಸ್ಪಿಟಲ್ಗೆ ಹೋಗಿ ಟೆಮ ಮನೆಯವ್ರಿಗೆ ಟೆಸ್ಟ್ ಮಾಡಿಸ್ಕೊಂಡೆಲ್ಲ ಬರೋದು ಸ್ವಲ್ಪ ಲೇಟ್ ಆಯಿತು. ಬಂದಮೇಲೆ ಅನ್ನ ಸಾರು ತಿನ್ನೋದಕ್ಕೆ ಬೋರ್ ಆಗುತ್ತೆ ಅಂತ ಹೇಳಿ ಟೊಮೆಟೊ ಬಾತ್ ಮಾಡಿದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಅಂದರೆ ಈ ನಡುವೆ ರೈಸ್ ಐಟಮ್ ಸ್ವಲ್ಪ ಜಾಸ್ತಿನೇ ತಿಂತಾಯಿದ್ದೀನಿ ನಾನಂತೂ. ಎಷ್ಟು ಡಯಟ್ ಮಾಡಬೇಕು ಅಂತ ಸ್ಟ್ರಿಕ್ಟಾಗಿ ಶುರು ಮಾಡ್ತೀನಿ, ಬಟ್ ಮಧ್ಯದಲ್ಲಿ ಎಡವಟ್ಟಿಂದ ಸ್ಟಾಪ್ ಮಾಡಿ ಮತ್ತು ಈ ಥರ ರೈಸ್ ತಿನ್ನೋದೇ ಆಗೋಗಿದೆ.
ಮನೆಗೆ ಸ್ವಾಗತ. ಇವತ್ತಿನ ಟೀ ಬ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದನೇ ನಮ್ಮ ಕೆಲಸ ಶುರು ಆಗಿದೆ. ಎದ್ದಿದ ತಕ್ಷಣ ಇದೊಂದು ಕೆಲಸ. ಮನೆಯವ್ರಂತೂ ಪಾಪ ಫೋರ್ ತರ್ಟಿಗೆ ಹೊರಟೋಗ್ಬಿಡ್ತಾರೆ. ಇವಾಗ ಫೋರ್ ತರ್ಟಿ ಆಗ್ತಿದ್ದಂಗೆ ಅಂಗಡಿಗೆ ಓಡು ಅನ್ನೋ ಥರ ನಾವು ಎದ್ದು ಆಮೇಲೆ ನಿಧಾನಕ್ಕೆ ಒಂದೊಂದೇ ಕೆಲಸ ಮಾಡ್ಕೊಳ್ಳೋದು. ಓಕೆ, ಬನ್ನಿ, ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನು ಎತ್ತ ಎಲ್ಲನೂ ಕೂಡ ನೋಡೋಣ. ಮಕ್ಕಳೆಲ್ಲ ಆಲ್ರೆಡಿ ಎದ್ದಾಗಿದೆ, ಬಟ್ ಅವರು ಏನನ್ನು ಮಡ್ಚಿಟ್ಟಿಲ್ಲ. ಎಲ್ಲ ನಾನೇ ಮಡ್ಚಿಟ್ಕೊಂಡು ಬರಬೇಕು ಒಂದು ಕಡೆಯಿಂದ. ಒಂದೊಂದ್ಸರಿ ಮೂಡ್ ಚೆನ್ನಾಗಿದೆ ಮಡ್ಚಿಡ್ತಾರೆ, ಇಲ್ಲ ಅಂತಂದರೆ ಏನು ಮಡ್ಚಿಡಲ್ಲ, ಎಲ್ಲ ಹಿಂಗೆ ಬಿಟ್ಟು ಹೋಗಿರ್ತಾರೆ. ಅಯ್ಯಪ್ಪ, ನಂಗೆ ಈ ಬೆಡ್ಶೀಟ್ಗಳು ಒಂದ್ಸರಿ ಹೊತ್ಕೊಳಕ್ ಚೆಂದ, ನೋಡೋಕೆ ಚೆಂದ, ಬಟ್ ಮಡ್ಚಿಡಕ್ಕಂತೂ ಆಗೋದಿಲ್ಲ, ಅಷ್ಟು ಹಿಂಸೆ. ವಿಡಿಯೋಗ್ರಾಫರ್ ಹಾಕ್ಲಿಸ್ತವ್ರು ಯಾಕೋ, ಏನು ಮಾಡೋಕ್ಕಾಗಲ್ಲ. ಇನ್ನೂ ನಿದ್ದೆ ಹೋಗಿಲ್ಲ ಅನ್ಸುತ್ತೆ ಅವ್ರಿಗೆ, ಅಲ್ಲ? ಹಾಂ, ಹ್ಞೂ, ಅಲ್ಲಿ ಮುಖ ಇದು ಮಾಡಿಲ್ಲ. ಮನೆ ಒಂಚೂರು ಈಗ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಬಟ್ ಆದರೂ ಆಲ್ರೆಡಿ ದೀಪ ಎಲ್ಲ ಇದಾಗಿದೆ, ಕ್ಲೀನ್ ಮಾಡಬೇಕು. ಕರ್ಬೇವಿನ ಸೊಪ್ಪು ಇದೆಲ್ಲ ಸಾಂಬಾರು ಪುಡಿಗೋಸ್ಕರ ಅಂತ ಒಣಗಿಸಿಟ್ಟಿರೋದು. ಆದಷ್ಟು ನೆರಳಲ್ಲೇ ಒಣಗಿಸಿದ್ರೆ ಏನಂದರೆ ಕರಿಬೇವು ಈ ಥರ ಗ್ರೀನಾಗೇ ಇರುತ್ತೆ, ಜೊತೆಗೆ ಗಮ್ ಅಂತಿರುತ್ತೆ. ಬಿಸಿಲಲ್ಲಿ ಹಾಕ್ಬಿಟ್ವಿ ಅಂದರೆ ಅದು ಕಪ್ಪಗಾಗ್ಬಿಡುತ್ತೆ, ಮತ್ತು ಆ ಅರೋಮ, ಈ ಹಸಿರು ಇದ್ದಾಗ ಬರುವಂಥ ಅರೋಮ ಬರೋದಿಲ್ಲ. ಇದನ್ನು ನೆರಳಲ್ಲೇ ಒಣಗಿಸೋದಿರುತ್ತೆ. ಇದು ಎಳೆ ಕರಿಬೇವು ಚಟ್ನಿ ಏನಾದರೂ ಮಾಡಿದಾಗ ಪೌಡ್ರಿಗೆ ಇರಲಿ ಅಂತ ಹೇಳಿ ಚಟ್ನಿ ಪುಡಿ ಒಣಗಿಸಿಟ್ಕೊಂಡಿದ್ದೀನಿ. ಓಕೆ, ಇವಾಗ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಇವತ್ತು ತಿಂಡಿ ಅವಲಕ್ಕಿ, ಓಕೆ, ಆಯಿತಾ? ಕಾಲು ಸೂಪ್ ಜೊತೆಗೆ ಕಾಲು ಸೂಪ್ ಇವರು ಪೂಜೆ ಎಲ್ಲ ಮಾಡಿದ್ಮೇಲೆ ಕೊಡ್ತೀನಿ.
ಅಯ್ಯ.
ಹೀಗೆ ಒಂದು ವಾರದ ಮಿಕ್ಸಪ್ ವ್ಲಾಗ್ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟು ಆಸೆಯಿಂದ ವ್ಲಾಗ್ನ ಬೆಳಗ್ಗೆ ಹೊತ್ತು ಶುರು ಮಾಡ್ತೀನಿ, ಮತ್ತು ಮಧ್ಯದಲ್ಲಿ ಕೆಲಸ ಬರುತ್ತೆ ಅಥವಾ ಬೇರೆ ಏನೋ ಪ್ರಾಬ್ಲಮ್ ಶುರು ಆಗುತ್ತೆ, ಅದರಿಂದ ಸ್ಟಾಪ್ ಮಾಡೋದಾಗತ್ತೆ. ಓಕೆ, ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋಣ, ಕಂಪ್ಲೀಟ್ ಮಾಡೋಣ ಅಂದರೆ ಅದು ಆಗ್ತಾಯಿಲ್ಲ. ಎಲ್ಲೋ ಒಂದು ಕಡೆ ನನ್ನ ಕೆಲಸ ಅಂದರೆ ನನ್ನ ಏನು ಮಾಲ್ಟ್ ಬಿಸ್ನೆಸ್ ಅದರಿಂದ ಪ್ರಾಬ್ಲಮ್ ಆಗ್ತಾಯಿಲ್ಲ. ಅದಕ್ಕೂ ಮತ್ತು ನನ್ನ ಈ ವ್ಲಾಗ್ ಮಿಸ್ ಆಗೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಯಾಕಂದರೆ ಅದ್ರ ಪಾಡದು ನಾನು ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಪ್ರಿಪೇರ್ ಮಾಡುವಂಥದ್ದು. ಬಟ್ ಅದು ಬಿಟ್ಟು ವ್ಲಾಗ್ ಮಾಡೋದು ಅಂತಂದರೆ ನನ್ನ ಒಂದು ಲೈಫ್ ಸ್ಟೈಲ್ ಏನಂದರೆ ಕಂಪ್ಲೀಟ್ ಚೇಂಜ್ ಆಗಿದೆ. ಸ್ವಲ್ಪ ಟೈಮ್ ಬೇಕು ಫ್ರೆಂಡ್ಸ್, ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನು ಅಂದರೆ ಆ ಸಿಚುವೇಶನ್ ಸಂದರ್ಭ ಸ್ವಲ್ಪ ಕಷ್ಟ ಹೇಳ್ಕೊಳ್ಳೋದು ಎಲ್ಲದನ್ನು ಕೂಡ, ಹಾಗಾಗಿ ಆಗ್ತಾನೇ ಇಲ್ಲ ನನಗೆ ಕರೆಕ್ಟಾಗಿ ವ್ಲಾಗ್ ಮಾಡೋದಕ್ಕೆ.
ಮಾಡ್ಬೇಕಾ?
ಎಸ್, ಹಾಂ ಬಂದೆ ನೋಡಿದೆ. ಈಗ ಅವಲಕ್ಕಿ ಚಿತ್ರಾನ್ನಕ್ಕೆ ರೆಡಿ ಮಾಡಿದ್ದಾಗಿದೆ. ಜಸ್ಟ್ ಅವಲಕ್ಕಿ ನೆನೆಸಿಟ್ಟಿರೋದು, ಈರುಳ್ಳಿ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಟಿರೋದು. ನನ್ನ ತಲೆ ತಿನ್ನಬೇಡ ಅಷ್ಟೇ ನಾನು ಹಿಂಗೆ ಹೇಳೋದು. ನಾನು ಯಾವಾಗಲೂ ಬಾಕ್ಸಲ್ಲಿ ಹಾಕಿರೋದು ನೋಡಿರ್ತೀಯ ತಾನೇ? ಏನಾದರೂ ಒಂದು ನಾನು ಮಾಡ್ತೀನಿ ಮಾಡ್ತೀನಿ ಅಂದಮೇಲೆ ಮಾಡಬೇಕು. ಸುಮ್ಮನೆ ಬೈತಾ ಬೈಸ್ಕೊತಾನೆ. ಇಲ್ಲಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಿಂಬೆಹಣ್ಣು ತೆಗೆದ್ಬಿಡು ಮಗಳು, ಅದು ಯಾಕೋ ಗೊತ್ತಿಲ್ಲ ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಇತ್ತೀಚೆಗೆ ನಮ್ಮ ಮನೇಲಿ ಯಾವ ನಿಂಬೆಹಣ್ಣು ಹಾಕಿ ಒಂದು ಸ್ವಲ್ಪ ದಿನ ಅಷ್ಟೇ ತಿಲ್ಲೋದು, ತಪ್ಪಂತ ಬೇಗ ಮುಳಿಕೊಂಬಿಡುತ್ತೆ. ಇದು ಒಂದು ಮಾತ್ರ ಇಲ್ಲಿ ವಾಸ್ತು ಗಿಡದ ಹತ್ರ ಇಟ್ಟಿದ್ದೀವಿ. ಇದು ಅಮ್ಮ ಕೊಟ್ಟಿದ್ದು, ಗಿಡದಲ್ಲಿ ಬಿಟ್ಟಿದ್ದು ಅಂತೇಳಿ. ಇದು ಒಂದೇ ತೇಲ್ತಾ ಇರೋದು ನಿಂಬೆಹಣ್ಣು. ದೇವ್ರ ಮನೇಲಿ ಇಡೋದು ಮಾತ್ರ ಅದು ಯಾಕೋ ಮುಳುಗ್ತಾನೇ ಇದೆ. ಯಾರಿಗಾದ್ರೂ ಆ ಥರ ಮುಳುಗಿದ್ರೆ ಏನು ಅಂತೇಳಿ ಗೊತ್ತಿದ್ದರೆ ಹಾಕಿ. ನಂಗೆ ಯಾಕೋ ಗೊತ್ತೇ ಆಗ್ತಾಯಿಲ್ಲ, ನಾನು ಟೋಟಲಿ ಸ್ವಲ್ಪ ಏನು ತಲೆ ಬ್ಲ್ಯಾಂಕ್ ಆಗಿಬಿಟ್ಟಿದೆ. ಅದು ಇದು ಇದು ಅದು ಎಲ್ಲ ಟೆನ್ಷನ್ ಟೆನ್ಷನ್ ಅನ್ನೋ ಥರ ಹೆವಿ ಟೆನ್ಷನ್ ಆಗೋಗ್ಬಿಟ್ಟಿದೆ. ಸಿಚುವೇಶನ್ ಹಾಗೆ ಇರೋದ್ರಿಂದ ಅಷ್ಟೆ. ಈಗ ಮಗಳು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ, ಅವ್ರು ಮಾಡ್ಕೊಳ್ಳಿ. ನಾವು ಇವಾಗ ತಿಂಡಿಗೆ ಒಗ್ಗರಣೆ ಮಾಡಿಬಿಡೋಣ. ಇವ್ರ ಬಾಕ್ಸಿಗೆ ಫ್ರೂಟ್ಸ್ ಎಲ್ಲನೂ ರೆಡಿ ಮಾಡ್ಕೊತಿದ್ದಾರೆ. ಒಬ್ಬೊಬ್ಬರು ನನ್ನ ಕೆಲಸದಲ್ಲಿದ್ದೀವಿ, ಯಾಕಂದರೆ ಇವಾಗ ಸ್ಕೂಲಿಗೆ ಕರ್ಕೊಂಡೋಗಿ ಇವ್ರನ್ನ ನಾನೇ ಬಿಟ್ಟು ಬರಬೇಕು.
ಬೆಳಗ್ಗೆ ಹೊತ್ತು ನಾನು ಏನಾದರೂ ಮಾಡಬೇಕಾದ್ರೆ ಅಮ್ಮ ಹೆಲ್ಪ್ ಮಾಡಲ ಅಂತ ಜಾಸ್ತಿ ಬರ್ತಾ ಇದ್ದಿದ್ದೆ ಮಗಳು. ಆದರೆ ಇವತ್ತು ದೇವ್ರ ಮನೆ ಕೆಲಸ ಮಗಳು ತೊಗೊಂಡಿರೋದ್ರಿಂದ ಬಾಕ್ಸಿಗೆ ಲಂಚ್ ಬಾಕ್ಸ್ಗೆ ಫ್ರೂಟ್ಸ್ನ ಹಾಕ್ಕೊಳ್ಳೋದು ಮಗ ಆ ಕೆಲಸನ ವಹಿಸ್ಕೊಂಡ. ಬಟ್ ಅವನಿಗೆ ಫ್ರೂಟ್ಸ್ನ ಯಾವ ರೀತಿ ಕಟ್ ಮಾಡಿ ಹಾಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾವಾಗಲೂ ತಿನ್ಬೇಕಾದ್ರೆ ನೋಡಿರ್ತಾರೆ, ನಾನು ಆ್ಯಪಲ್ ಯಾವ ರೀತಿಯಾಗಿ ಕೊಡ್ತೀನಿ, ಬೇರೆ ಫ್ರೂಟ್ಸ್ನ ಹೇಗೆ ಕೊಡ್ತೀನಿ ಎಲ್ಲ ನೋಡಿದರೂ ಕೂಡ ಆದರೂ ಮತ್ತೆ ಮತ್ತೆ ಕೇಳುವಂಥದ್ದು, ಅಮ್ಮ ಇದೀಗ ಹಾಗ ಅಂತ. ಅದಕ್ಕೆ ಹೇಳ್ತಾ ಇದ್ದೆ, ನೀನಾಗಿ ನೀನು ಬಂದಿದ್ದು ಕೆಲಸ ಮಾಡ್ತೀನಿ ಅಂತ. ಬಂದಮೇಲೆ ನಾನು ಡೈಲಿ ನಿನಗೆ ಯಾವ ರೀತಿಯಾಗಿ ಕೊಡ್ತಾಯಿದ್ದೆ ಫ್ರೂಟ್ಸ್ನ ಗೊತ್ತಿದೆ ತಾನೇ, ಅದನ್ನು ಕೆಲಸ ಮಾಡ್ಬೋದಲ್ವ ಅಂತ. ಆದರೆ ಅವನಿಗೆ ಹೇಳೋ ಬದಲು ಕೆಲವೊಂದು ಟೈಮಲ್ಲಿ ನನಗನ್ಸುತ್ತೆ ನಾನೇ ಮಾಡಿಬಿಡೋದು ಬೆಟರ್ ಅಂತ. ಹಂಗಾಗಿ ಅವನಿಗೆ ಅದನ್ನು ಹೇಳೋ ಬದಲು ನಾನೇ ಫುಲ್ ಕಟ್ ಮಾಡಿಬಿಟ್ಟು ಬಾಕ್ಸಿಗೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟೆ. ಅಂದರೆ ಪೇರು ಮತ್ತು ಆ್ಯಪಲ್ ಎರಡು ಕೂಡ ಇವತ್ತು ಮಕ್ಕಳಿಗೆ ಕಳಿಸ್ತಾ ಇರೋಂಥದ್ದು. ಜೊತೆಗೆ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ. ಇಲ್ಲಿ ಅವಲಕ್ಕಿ ಏನಪ್ಪ ಅಂದರೆ ಈ ನೆನೆಸಿಡೋದಿರುತ್ತಲ್ಲ ಮೇಯ್ನ್ ಅದು. ಎಷ್ಟೋ ಜನಕ್ಕೆ ನೆನೆಸಿ ಆ ನೀರು ಜಾಸ್ತಿ ಆಯಿತು ಅಂತ ಹಿಂಡಿ ಎಲ್ಲ ತೆಗಿತಾರೆ. ಬಟ್ ನಾನು ನಿಮಗೊಂದು ಸಿಂಪಲ್ ಟಿಪ್ಸ್ ಹೇಳಬೇಕು ಅಂದರೆ, ಅವಲಕ್ಕಿನ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದಿದ್ದು ಆಗಿದ ನಂತರ ನೀವು ಅವಲಕ್ಕಿ ಎಷ್ಟಿರುತ್ತೆ ನೋಡಿ ಪ್ರಮಾಣ. ಇವಾಗ ಒಂದು ಕಪ್ ತೊಗೊಂಡಿದ್ರೆ ಕರೆಕ್ಟಾಗಿ ಆ ಕಪ್ ಅಷ್ಟೇ ಅವಲಕ್ಕಿ ಮುಳುಗುವಷ್ಟು ಅಷ್ಟೇ ನೀರು ಹಾಕಿ, ಅಥವಾ ಅವಲಕ್ಕಿ ಒಂದು ಕಪ್ಪಿದೆ ಅಂದರೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕಿ. ಆವಾಗ ನೀಟಾಗಿ ಆ ನೀರು ಕಂಪ್ಲೀಟು ಹೀರ್ಕೊಂಡಿರುತ್ತೆ, ಉದ್ರಾಗಿರುತ್ತೆ. ನಿಮಗೆ ಅವಾಗ ಅವಲಕ್ಕಿ ಮುದ್ದೆ ಆಗೋದಿಲ್ಲ, ನೀರೆಲ್ಲ ಎಕ್ಸ್ಟ್ರಾಸ್ನೆಲ್ಲ ಹಿಂಡಿ ತೆಗಿಬೇಕು ಅನ್ನೋ ಒಂದು ನೆಸೆಸಿಟಿ ಇರೋದಿಲ್ಲ. ಅವಲಕ್ಕಿ ಎಷ್ಟಿರುತ್ತೆ ಅಷ್ಟೇ ಪ್ರಮಾಣಕ್ಕೆ ನೀರು ಹಾಕಿ, ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿ ತುಂಬ ಚೆನ್ನಾಗಿ ಉದುದ್ರಾಗಿರುವಂಥ ಅವಲಕ್ಕಿ ಚಿತ್ರಾನ್ನ ಮಾಡ್ಕೋಬೋದು. ಹಾಗೆ ಇವತ್ತು ನಾನು ಸ್ವಲ್ಪ ಈರುಳ್ಳಿ, ಟೊಮೆಟೊ, ಹಸಿ ಬಟಾಣಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರು, ಜೊತೆಗೆ ಒಂದು ಸ್ವಲ್ಪ ವಾಂಗಿಬಾತ್ ಪೌಡ್ರು, ಹಾಗೆ ಅರಿಶಿನ ಪುಡಿ ಇದಿಷ್ಟನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಈ ಥರ ಸಿಂಪಲ್ ಒಂದು ಎಕ್ಸ್ಟ್ರಾ ಒಂದು ಪೌಡರ್ಗಳನ್ನ ಆ್ಯಡ್ ಮಾಡಿಕೊಂಡ್ರೆ ನಾರ್ಮಲಾಗಿ ನಾವು ಏನು ಮಾಡ್ತಾ ಇರ್ತೀವಿ ಅವಲಕ್ಕಿ ಚಿತ್ರಾನ್ನ, ಅದಕ್ಕೆ ಒಂದು ಸ್ವಲ್ಪ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ, ಹೊಸ ರುಚಿ ಅಂತಲೂ ಕೂಡ ಮಕ್ಕಳಿಗೆ ಅನಿಸುತ್ತೆ ಅಷ್ಟೇ. ಹಂಗಾಗಿ ಈ ಥರ ಸ್ವಲ್ಪ ಪೌಡರ್ಸ್ಗಳನ್ನ ಆ್ಯಡ್ ಮಾಡ್ತಾ ಇರ್ತೀನಿ.
ಮನೆಯಿಂದ ಹೊರಗೆ ಕೂತ್ಕೊಂಡು, ಅಲ್ಲ ಹೊರಗೆ ನಿಂತ್ಕೊಂಡು ಕಾಲು ಸೂಪ್ ಕುಡಿತಾ ಇರೋ ಮಗಳು.
ಕೂದಲಾಡಿಸ್ಕೊಂಡು
ಅವ್ನು ಕುಡ್ದಾಯ್ತಾ?
ಇಲ್ಲ, ನಿಧಾನ.
ಕಾಲು ಸೂಪ್ ಕೊಟ್ಟಿದ್ದೀನಿ ಕುಡಿಯೋದಕ್ಕೆ, ಕಾಲು ಸೂಪ್ ಕುಡಿತಾ ಇದ್ದಾರೆ. ಆ್ಯಂಡ್ ಅವಲಕ್ಕಿ ಆಲ್ರೆಡಿ ನೋಡಿದ್ರಿ, ರೆಡಿ ಆಯಿತು. ಇನ್ನೇನಿದ್ರು ಅವ್ರಿಗೆ ತಿನ್ನೋದು ಕೊಡಬೇಕು. ನಾನು ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ತು, ಅದಕ್ಕೆ ಇದನ್ನು ಹೀಗೆ ಇಟ್ಟೆ. ಇವಾಗ ಇದಕ್ಕೆ ಅಕ್ಕಿ ನೆನೆಸ್ಬಿಟ್ರೆ ದೋಸೆಗೆ ನಾಳೆಗೆ ಕುಂಬಳಕಾಯಿ ಪಲ್ಯ ಮಾಡ್ಬಿಟ್ಟು ದೋಸೆ ಮಾಡ್ತೀನಿ.
ದೋಸೆ ಬೇಕು.
ರೊಟ್ಟಿ ಮಾಡಿ ಪಲ್ಯ ಮಾಡೋಣ ಮಾಡೋಣ ಅಂದ್ಕೊಂಡು ಅಂದ್ಕೊಂಡು ಈ ಕಾಲಕ್ಕಾಗಲಿಲ್ಲ. ಎಲ್ಲೋದ ಚಿಂಟು ನೀನು ಕುಡ್ದಾಯ್ತೇನೋ? ಚೆಲ್ಕೊಂಡ ಬಟ್ಟೆ ಮೇಲೆ?
ಚಲ್ಕೊಂಡಿಲ್ಲ, ಕೈ ಮೇಲೆ ಬಿತ್ತು, ಸೋರ್ಕೊಂಬಂತು.
ಹಾಂ,
ನಾನು ನೀರು ಕುಡ್ಕೊಂಡೆ, ಅದು ಸೋರ್ಕೊಂಬರುತ್ತಲ್ಲ ಡ್ರಾಪ್ ಡ್ರಾಪ್. ಅದು
ಮರ್ಜಾಗ್ತಾ ಇದೆ ಈಗ, ಕ್ಲಾರಿಟಿ ಬಂತು. ಆವಾಗಲೇ ಮರ್ಜಾಗಿತ್ತು. ಕರ್ಬೇವು ತಿನ್ನು ಜೊತೆಗೆ, ಅದಕ್ಕೆ ಹಾಕಿರೋದು.
ಕರ್ಬೇವು ತಿಂದ ತಕ್ಷಣ ಕ್ಲಾರಿಟಿ ಬಂತು. ಹೆಂಗೆ ಮ್ಯಾಜಿಕ್ ನೋಡಿ, ನಾನು ಕರ್ಬೇವು ತಿಂದೆ.
ಮಾತು ಮರ್ಸ್ತಾನೆ ಮುಖ ತೊಳೆ, ಬಾಯಿ ತೊಳಿ ಅಂದ್ರೆ ಇಡೀ ಮುಖ ತೊಳ್ಕೊಂಬರ್ತಾನೆ. ಹಾಕಿರೋ ಕ್ರೀಮು ಪೌಡ್ರ್ ಎಲ್ಲ ಹೋಗ್ಬೇಕು. ಹೋಗಿ ಟವಲ್ ತೊಗೊಂಡು ಒರೆಸ್ಕೊಂಡು ನೀಟಾಗಿ ಇನ್ನೊಂದು ಸರಿ ಮಾಡ್ಕೊಂಬ. ಏನು ಮಾಡ್ಕೊಂಬತ್ತೇಳು ಮೇಕಪ್ನ
ಹಾಂ, ಮುಗೀತು.
ಅಷ್ಟು. ಹ್ಞೂ ಬನ್ನಿ ತಿಂಡಿ ತಿನ್ನೋರಂತೆ.
ಕುಡಿ ಕುಡಿ. ಕಷ್ಟ ಕಷ್ಟ ಇದೆ ಲಾಸ್ಟಲ್ಲಿ.
ಜೀರಿಗೆ ಮೆಣಸದು ಕುಡಿ.
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಸಂಡೇ.
ಡಬ್ಬ ಥರ ಮಾಡ್ತಿದ್ದಾನೆ, ಮುಖ ಒಂಚೂರು ಚೆನ್ನಾಗಿಲ್ಲ. ಝೂಮಲ್ಲಿ ಮಾಡ್ಕೊಂಡಿದ್ದಾನೆ, ಝೂಮ್ ಔಟ್ ಮಾಡಿಲ್ಲ.
ಝೂಮ್ ಔಟ್ ಮಾಡ್ಲಾ?
ಅವನ ಮುಖನ ಸ್ವಲ್ಪ ಫೋಕಸ್ ಆಗಿ ತೋರಿಸ್ಕೊ. ಹ್ಞೂ
ಝೂಮ್ ಔಟ್ ಅಷ್ಟೇ ಆಗೋದು,
ಬರೀ ಅವನ ಮುಖ ತೋರಿಸ್ಕೊಂಡು.
ಝೂಮ್ ಔಟ್ ಅಷ್ಟೇ.
ಹಾಯ್, ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಯಾವುದು ಮಾಡಿಲ್ಲ, ಏನೂ ಇಲ್ಲ, ಫುಲ್ ಬ್ಯುಸಿ. ಯಾಕಂದರೆ ಇವತ್ತು ಸಾಂಬಾರು ಪೌಡರ್ ಪ್ರಿಪೇರ್ ಮಾಡೋದಿತ್ತು, ಜೊತೆಗೆ ಅಮ್ಮ ಮನೆಗೆ ಹೋಗೋದಿತ್ತು. ಅಲ್ಲಿ ಅದಕ್ಕೆ ಮಕ್ಕಳು ಎಲ್ಲ ನೆನ್ನೆನೇ ಬಂದಿದ್ದಾರೆ. ಅಲ್ಲಿ ಇಲ್ಲಿ ಎಲ್ಲ ಓಡಾಟ ಅನ್ನೋದೇ ಆಯಿತು. ಯಾವುದು ವ್ಲಾಗ್ ವೀಡಿಯೋ ಅಂತ ಮಾಡಿಲ್ಲ. ಕೆಲಸದ ಬ್ಯುಸಿಯಲ್ಲಿ ಈಗ ಅರ್ಜೆಂಟ್ ಮದುವೆ ಇತ್ತು. ಏನು ಹಾಕಿಲ್ಲ, ಇದು ಹಾಕ್ಕೊಂಡಿಲ್ಲ. ನಿಮ್ಮ ಹಣೆ ಬರ. ಟೀ ನನ್ನ ಹತ್ರ ಇಲ್ಲ, ಅಪ್ಪನ ಹತ್ರ ಐತೆ. ಬಿಡು, ಹೋಗಲಿ, ಏನು ಮಾಡೋಂಗಿಲ್ಲ. ಏನಾದರೂ ಒಂದು ಮರಿತಾ ಇರ್ತೀವಲ್ಲ, ಮರ್ಯಾದೆ ನಮ್ಮ ಗುಣ ಅನ್ನೋ ಥರ. ನಾನು ಸಿಂಪಲಾಗಿ ಮೇಕಪ್ ಆಗಿದ್ದೀನಿ ಅಷ್ಟೇ. ಬನ್ನಿ ಹೊರಡೋದೀಗ. ಆಯಿತು. ನಾನು ಆಲ್ರೆಡಿ ಹೇಳ್ದಂಗೆ ಇದು ಒಂದು ವಾರದ ಮಿಕ್ಸಪ್ ವ್ಲಾಗ್ ಆಗಿತ್ತು. ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದು. ಸುಮಾರು ಜನ ನೀವು ಅಪ್ಪನ ಕೇಳ್ತಾಯಿದ್ರಿ. ಈ ವ್ಲಾಗಲ್ಲಿ ನಾನು ಅಪ್ಪನ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಆವಾಗ ಇದು ಅಂದರೆ ಬೆಟರ್ ಇದ್ದಾರೆ ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಸ್ವಲ್ಪ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದಾರೆ. ಅವ್ರನ್ನ ಜಾಸ್ತಿ ನಾವು ಅಂಗಡಿಗೆಲ್ಲ ಬಿಡೋದು, ಹೊರಗಡೆ ಕಳಿಸೋದು ಏನೂ ಮಾಡ್ತಾಯಿಲ್ಲ. ಯಾಕಂದರೆ ತುಂಬ ಕೇರ್ಫುಲ್ಲಾಗಿ ಅವರನ್ನು ನೋಡ್ಕೋಬೇಕಾಗಿದೆ. ಆದಷ್ಟು ಮನೆ ಒಳಗಡೆನೇ ಇಟ್ಕೊಂಡಿದ್ದೀವಿ ನಾವು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಎಷ್ಟೋ ಜನ ಅಂಗಡಿ ಹತ್ರ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಸುಮಾರು ಜನ ನಮ್ಮ ಮನೆಯವ್ರನ್ನ ಕೇಳ್ತಾನೆ ಇರ್ತಾರಂತೆ ಬಂದು, ಕೃಷ್ಣಪ್ಪ ಅವ್ರಿಗೆ ಏನಾಯಿತು ಏನಾಯಿತು ಅಂತ. ಇಲ್ಲ, ಅಪ್ಪ ಆರಾಮಿದ್ದಾರೆ, ಬಟ್ ಸ್ವಲ್ಪ ಇನ್ಫೆಕ್ಷನ್ಸ್ ಎಲ್ಲ ಏನೂ ಆಗಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ಮನೆಯಿಂದ ಹೊರಗಡೆ ಎಲ್ಲೂ ಕಳಿಸ್ತಿಲ್ಲ. ಜೊತೆಗೆ ಒಂದು ಫ್ಯಾಮಿಲಿ ಫಂಕ್ಷನ್ ಕೂಡ ಇತ್ತು. ಅಂದರೆ ನಮ್ಮ ಮನೆಯವರ ಫ್ಯಾಮಿಲಿ ಅಂತ ಹೇಳ್ಬೋದು. ಅಲ್ಲಿಗೆ ಬಂದಿದ್ವಿ. ನಾನು ಜಾಸ್ತಿ ಡೀಟೇಲಾಗಿ ಹೇಳೋದಕ್ಕೆ ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗಲಿಲ್ಲ, ಹಂಗಾಗಿ ಫ್ಯಾಮಿಲಿ ಅಂತಲೇ ಹೇಳ್ಬಿಡ್ತೀನಿ. ತುಂಬ ಹತ್ತಿರದವರೇ, ಬಟ್ ನಾನು ವಿತೌಟ್ ಪರ್ಮಿಷನ್ ನಾನು ಹೇಳಿದ್ದೀನಲ್ಲ, ಯಾರನ್ನೂ ತೋರ್ಸೋದಕ್ಕೆ ಇಷ್ಟಪಡಲ್ಲ ಅಂತ. ಹಾಗಾಗಿ ದೂರದಿಂದ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಇಲ್ಲಿನ ಫಂಕ್ಷನ್ ಮುಗಿಸ್ಕೊಂಡು ನೆಕ್ಸ್ಟು ನಾವು ಮತ್ತೆ ಅಮ್ಮ ಮನೆಗೆ ಹೋದ್ವಿ. ಆವಾಗ ಅಪ್ಪ ಅಮ್ಮ ಮತ್ತು ಅಣ್ಣನ ಮಕ್ಕಳು ಎಲ್ಲರೂ ಕೂಡ, ಅಣ್ಣ ಎಲ್ಲರೂ ಇದ್ದರು. ಎಲ್ಲರ ಜೊತೆನೂ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಅವ್ರ ಜೊತೆನೂ ಮಾತಾಡಿಕೊಂಡು ಸ್ವಲ್ಪ ಒಂದು ತರ್ಟಿ ಆರ್ ಒನ್ ಮಿನಿಟಲ್ಲಿ ಒಳಗಡೆ ಮಾಡಿರೋಂಥ ವೀಡಿಯೋನ ಈ ವ್ಲಾಗ್ ಎಂಡಲ್ಲಿದೆ ನೋಡಿ. ಇದಿಷ್ಟು ನನ್ನ ಒನ್ ವೀಕ್ ವ್ಲಾಗ್ ಆಗಿತ್ತು. ಮದುವೆ ಊಟ ಅಂತೂ ಭರ್ಜರಿಯಾಗಿತ್ತು. ಇಲ್ಲಿಗೆ ಈ ವ್ಲಾಗ್ನು ಕೂಡ ನಾನು ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching.
ಹಾ, ಅಮ್ಮ ಅಜ್ಜಿ ಅಜ್ಜಿ ಕಡೆ ಇಲ್ವಾ? ಹ್ಮ್. ಇಲ್ಲಿ ಬಾ ಅಜ್ಜಿ, ಬರ
Bye bye. ಹಾಂ
ಸರಿ ಮರಿ, ಎಲ್ಲ ಮದುವೆಗೆ ಹೋಗೋಣ ಬಾ.
ಬಾ ಚರಿ ಮರಿ, ನೀನು
ನೀವು ಬನ್ರೋ ಮಧ್ಯಕ್ಕೆ.
ಬರ್ರಿ.
ಬನ್ರೋ,
ಕುಡಿತಾ
ಆಮೇಲೆ ಕುಡಿಯೋರಿ ಬನ್ರೋ. ಬಾರೋ ಇಲ್ಲಿಗೆ.
ಬರವಾ,
ಓಡ್ ಬನ್ನಿ.
ಬರ್ರಿ ಬರ, ಏನು ಮಾಡ್ಬಿಟ್ಟು
ಓಡ್ಬಾ ಬೇಗ
ಭಾರತ್ ಪಾರ್ಥ, ಆಮೇಲೆ ಕುಡಿಯುವೆ ಬಾರೋ.
ಬರ್ರಿ.
ಬಾರೋ ಮಗ.
ಅವನಿಗೆ ಹೊಸ ಬುದ್ಧಿ ಏನೋ ಸಾಕು ಬಿಡು, ನಂಗೆ
ಯಾ ಮಾಂಸ ಸಾರು ಊಟ ಮಾಡಿ ಹಾಲು ಕುಡಿತಾ ಇದ್ದೀರಾ?
ಮೇಲೆ ಎದ್
ಗೊತ್ತಾಗಲ್ಲ ಅವಳ ಪ್ರೀತಿಲಿ. ಹಾ, ಅದೇ ನಾಯಿ ನಮಗ.
ಹಾಂ, ಪಾರ್ಥನೆ ಅವಳನ್ನ ಎತ್ಕೋಬೇಕು ಚರಿನ.
ಸರಿ, ಎತ್ಕೋಬೇಕಾ?
ಹ್ಞೂ.
ಇರ ಇರ ಇರ, ಬರ.
ಅಯ್ಯೋ, ಹ್ಞೂ ಓ, ಈಗ ಸೂಪ್.
ನೋಡ. ಅಲ್ಲಿ ನೋಡು, ಮೋಜು ಕರೆಕ್ಟಾಗೆ.
ಬರ್ದ ಏ, ಇಲ್ಲ ಇಲ್ಲ, ಸರಿ ಆಗದೆ.
ಮೂವತ್ತೇ ವರ್ಷ.
ಬಾಯ್ ಒರ್ಸಪ್ಪ.
ಸರಿ.
ಮುಚ್ಚಬೇಕು ಇಲ್ಲ ಇಲ್ಲ.
ಏ ಅಲ್ಲ, ಅವಳು ಬಾ ಸ್ಮೈಲ್ ಮಾಡ್ತಾಳ, ಆಮೇಲೆ ಅದು ಮಾಡಲ್ಲ,
ಹಾಲು ಕುಡ್ದಿರೋದು.
ಹಾಂ, ಏನು ಮಾಡು, ಕ್ಲೀನಾಗಿ ಮುಚ್ಚು.
ಸುಮ್ಮನಿರಿ.
ಹಾಂ ಹ್ಞೂ,
ನಂಗೆ ಇರ್ಬೇಕು, ಬಾಯ್ ಬಿಡ್ಬೇಡ.
ಹ್ಞೂ, ಬರವ ಮದುವೆಗೆ ಹೋಗೋಣ ನಾವು. ಹ್ಞೂ.
ಸೂಪರಾಗಿ ಬಂದೈತೆ, ಸೂಪರ್ ಆಯಿತು.
ಮತ್ತೆ.